ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಗೀತಾ ಜ್ಞಾನ ಪರ್ವ 31. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಭಗವಂತ ಅನನ್ಯವಾದಂತಹ ಮನಸ್ಸಿನಿಂದ ಯಾರು ನನ್ನನ್ನು ಸ್ಮರಿಸ್ತಾರೋ, ಸದಾಕಾಲ ಭಗವಂತನಲ್ಲಿ ತನ್ಮಯರಾಗಿ ನನ್ನನ್ನೇ ಯಾರು ಸ್ಮರಿಸ್ತಾರೋ ಅವರು ನನ್ನನ್ನು ಬಂದು ಸೇರ್ತಾರೆ ಅಂತ ಹೇಳ್ತಾನೆ. ಆಮೇಲೆ ನನ್ನನ್ನು ಸೇರಿದ ಮೇಲೆ ಅವರಿಗೆ ಪುನರ್ಜನ್ಮ ಅನ್ನತಕ್ಕಂತಹದ್ದು ಇರುವುದಿಲ್ಲ ಅಂತ ಹೇಳ್ತಾನೆ. ಆದ್ದರಿಂದ ಆ ಭುವನಲೋಕ ಯಾವ ರೀತಿ ಇದೆ ಅಂತ ಕೂಡ ವಿವರಣೆಯನ್ನು ಮಾಡ್ತಾನೆ. ಮತ್ತು ಶುಕ್ಲಕೃಷ್ಣ ಪಕ್ಷಗಳು ಅಂತ ಹೇಳಿ, ಕೃಷ್ಣ ಪಕ್ಷದಲ್ಲಿ ಕ್ಷೀಣಿಸುತ್ತೆ ಚಂದ್ರ, ಶುಕ್ಲ ಪಕ್ಷದಲ್ಲಿ ವೃದ್ಧಿಯಾಗುತ್ತೆ. ಶುಕ್ಲ ಪಕ್ಷದಲ್ಲಿ ಹೋದವರು ನನ್ನನ್ನು ಸೇರ್ತಾರೆ, ಕೃಷ್ಣ ಪಕ್ಷದಲ್ಲಿ ಹೋದವರು ಪುನಃ ಮರ್ತ್ಯಲೋಕಕ್ಕೆ ಹೋಗ್ತಾರೆ ಅನ್ನುವ ರೀತಿಯಲ್ಲಿ ಹೇಳ್ತಾನೆ. ಎಲ್ಲವನ್ನೂ ಮೀರಿ ಸದಾ ನನ್ನನ್ನು ಜಪಿಸ್ತಕ್ಕಂತಹವರು ಎಲ್ಲವನ್ನೂ ಮೀರಿ ನನ್ನ ಜೊತೆಗೆ ಬಂದು ಬಿಡ್ತಾರೆ ಅಂತ ಹೇಳಿ ಹೇಳ್ತಾನೆ ಭಗವಂತ. ಇನ್ನು ಪುರುಷ ಸಪರಃ ಪಾರ್ಥ ಭಕ್ತ್ಯಾ ಲಭ್ಯಸೇನ್ಯಯ ಯಸ್ಯಾಂತಸ್ಥಾನಿ ಭೂತಾನಿ ಯೇನ ಸರ್ವಮಿದಂ ತತಂ. ಭಗವಂತ ಪರಮಪುರುಷ ಅನನ್ಯವಾದ ಭಕ್ತಿಯಿಂದ ಯಾರು ಇವನನ್ನು ಸಚ್ಚಿದಾನಂದ ಘನ ಪರಬ್ರಹ್ಮ ಅಂತ ಹೇಳಿ ತಿಳಿದುಕೊಳ್ತಾರೋ ಅವನು ಭಕ್ತಿಯಿಂದಲೇ ದೊರೆಯುತ್ತಾನೆ. ಆದ್ದರಿಂದ ಈ ಜೀವಾತ್ಮನಾದಂತಹವನು ಯಾರಿದ್ದಾನೆ, ಈ ಜೀವಾತ್ಮ ಯಾವ ರೀತಿಯಲ್ಲಿ ಭಗವಂತನನ್ನು ಭಜಿಸಬೇಕು ಅಂತಂದರೆ, ಒಂದು ಪತಿವ್ರತ ಸ್ತ್ರೀ ತನ್ನ ಗಂಡನನ್ನೇ ಆಸೆ ಪಡುವಂತೆ, ಮನೆಯಿಂದ ಹೊರಗಡೆಗೆ ಹೋದರೆ ನಿಜವಾದ ಪತಿವ್ರತ ಸ್ತ್ರೀ ಹೊರಗೆ ಹೋಗಿ ಏನನ್ನು ತೆಗೆದುಕೊಂಡು ಬರಬೇಕು ಅಂತ ಕೇಳಿದರೆ ಏನು ಬೇಡ, ನೀವು ಬನ್ನಿ ಅಂತಾಳೆ. ಅದನ್ನು ಹಿಂದೆ ಒಂದು ಸನ್ನಿವೇಶದಲ್ಲಿ ಭರ್ತಾರಾಗಮೋತ್ಸವೋ ನಾರ್ಯ ಗಾವೋ ನವತೃಣೋತ್ಸವ ಅಂತ ಗಂಡ ಮನೆಗೆ ಹಿಂತಿರುಗಿ ಬರತಕ್ಕಂತಹದ್ದನ್ನು ನೋಡುವುದೇ ಒಂದು ವಿಶೇಷವಾದಂತಹ ಒಂದು ಉತ್ಸವವಂತೆ ಹೆಂಗಸಿಗೆ. ಅಂತಹ ಪತಿವ್ರತೆಯಾದಂತಹವಳು ಯಾವ ರೀತಿ ಗಂಡನನ್ನೇ ಬಯಸುತ್ತಾಳೋ ಆ ರೀತಿಯ ಪತಿವ್ರತಾ ಮನೋಭಾವನೆ ದೇವರಲ್ಲಿ ನಮಗೆ ಅನನ್ಯ ಭಾವನೆ ಇರಬೇಕು. ಪಾತಿವ್ರತ್ಯದ ಎಷ್ಟು ಶುದ್ಧವಾಗಿರ್ತದೋ ಅಂತಹ ಶುದ್ಧವಾದ ಪ್ರೇಮದಲ್ಲಿ ನಾವು ಭಗವಂತನನ್ನು ಧ್ಯಾನಿಸಬೇಕು ಅಂತ ಹೇಳ್ತಾನೆ. ಅವನಲ್ಲೇ ನಮ್ಮ ಮನಸ್ಸನ್ನು ಇಡಬೇಕು. We should have total surrender. Surrender ಅಂದರೆ ಅದರಲ್ಲಿ ನನ್ನ ಜೀವವನ್ನು, ಆತ್ಮವನ್ನು, ನನ್ನ ಶರೀರವನ್ನು ಪ್ರತಿಯೊಂದನ್ನು ಅಡ ಇಡಬೇಕು. ನಾವು ಹಿಂದೆ ಕೇಳಿದ್ದೀವಿ, ಈ ರುಕ್ಮಿಣಿ ಕೃಷ್ಣನನ್ನು ಕಟ್ಟಿ ಹಾಕುವ ಪ್ರಯತ್ನವನ್ನು ಮಾಡಿದಾಗ ಎಷ್ಟು ದಾರವನ್ನು ಹಾಕಿದರೂ ಕೂಡ ಹಗ್ಗಕ್ಕೆ ಹಗ್ಗವನ್ನು ಗಂಟು ಹಾಕ್ತಾಳೆ, ಗಂಟು ಹಾಕ್ತಾಳೆ, ಆದರೂ ಒಂದು ಗೇಣು ಕಡಿಮೆ ಆಗುತ್ತಂತೆ. ಆ ಗೇಣು ಯಾತಕ್ಕೆ ಕಡಿಮೆ ಆಗುತ್ತೆ? ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅವಳಿಗೆ ಕೃಷ್ಣನನ್ನು ಕಟ್ಟಿ ಹಾಕೋದಕ್ಕಾಗೋದಿಲ್ಲ. ಆ ಸಮಯದಲ್ಲಿ ಭಗವಂತನಿಗೆ ಸಂಪೂರ್ಣವಾಗಿ ತಾನು ಶರಣಾಗತಿಯಾಗಿ ಏನನ್ನಾದರೂ ಮಾಡು ಭಗವಂತ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನಾನು ಏನು ಮಾಡಿದೆ ಅಂತ ಅಪರಾಧಕ್ಕೆ ನನಗೆ ಈ ಶಿಕ್ಷೆ, ಅವನನ್ನು ಕಟ್ಟಿ ಹಾಕೋಕ್ಕಾಗೋದಿಲ್ವಲ್ಲ ಅಂದಾಗ ಆಗ ಗಂಟು ಬೀಳುತ್ತಂತೆ. ಟೋಟಲ್ ಸರೆಂಡರ್, ಅನ್ಕ್ವೆಶ್ಚನಬಲ್. ಅದರಲ್ಲಿ ಯಾವುದೇ ಒಂದನ್ನು, ಒಂದು ಚೂರನ್ನು ಉಳಿಸ್ಕೊಳ್ಳಬಾರ್ದು. ಈ ಕಾತ್ಯಾಯಿನಿ ಅಂತ ಹೇಳಿ ವ್ರತವನ್ನು ಗೋಪಿಕಾ ಸ್ತ್ರೀಯರು ಮಾಡುವಾಗ ಕೃಷ್ಣ ಬಟ್ಟೆಯನ್ನು ಎತ್ತಿಕೊಂಡು ಹೋಗ್ತಾನೆ. ಕೃಷ್ಣ ಬಟ್ಟೆ ಕೊಡುವುದಿಲ್ಲ, ಅವರು ಸ್ನಾನ ಮಾಡ್ತಾ ಇರ್ತಾರೆ. ಆ ವ್ರತ ಏನಕ್ಕೆ ಅಂದರೆ ಕೃಷ್ಣನೇ ತನಗೆ ಗಂಡನಾಗಲಿ, ತನ್ನನ್ನು ಕೃಷ್ಣನನ್ನು ವರಿಸಬೇಕು ಅನ್ನತಕ್ಕಂತಹ ವ್ರತದಲ್ಲಿ ಅವರು ವ್ರತವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಬಟ್ಟೆಯನ್ನು ಎತ್ಕೊಂಡು ಹೋಗ್ತಾನೆ ಕೃಷ್ಣ. ಅದರಲ್ಲಿ ಗುಟ್ಟು ಇಷ್ಟೇ, ಅವನು ಹೇಳ್ತಾನಂತೆ, ಯಾವುದೇ ಸಂಕೋಚವಿಲ್ಲದೆ ನೀವು ನಗ್ನರಾಗಿ ಬಂದು ನನ್ನಲ್ಲಿ ಕೇಳಿದರೆ, ನಗ್ನರು ಅಂದರೆ ಬರೀ ಶಾರೀರಿಕವಾಗಿ ಅಂತ ತಿಳ್ಕೊಳ್ಬಾರ್ದು, ಮನಸ್ಸಿನಲ್ಲಿಯೂ ಕೂಡ ಯಾವುದನ್ನೂ ಕೂಡ ಭಗವಂತನ ಹತ್ತಿರ ಮುಚ್ಚಿಡುವ ಪ್ರಶ್ನೆಯೇ ಇಲ್ಲ. ಸಂಪೂರ್ಣವಾಗಿ ಅವನಿಗೆ ತನ್ನನ್ನು ಕೊಟ್ಟುಕೊಳ್ಳುವಂಥ ಮನೋಭಾವನೆ ಇದ್ದರೆ ಮಾತ್ರ ಆಗ ಅವನು ಅವನ ಪರಿಪೂರ್ಣವಾದಂತಹ ಒಂದು ಆ ಭಕ್ತಿಗೆ ಭಗವಂತ ಮೆಚ್ಚಿ ತನ್ನ ಹತ್ತಿರಕ್ಕೆ ಕರ್ಕೊಳ್ತಾನಂತೆ. ಅದಕ್ಕೇನೆ ಅವನು ಜಗತ್ತಿನೊಳಗೆ ಯಾರ ಒಳಗಡೆಯಲ್ಲಿ ಈ ಜಗತ್ತಿನಲ್ಲಿ ಇರತಕ್ಕಂತಹ ಎಲ್ಲ ಅಣು ರೇಣು ತೃಣ ಕಾಷ್ಟ ಪ್ರತಿಯೊಂದು ತನ್ನೊಳಗೆಯೇ ಇದೆಯೋ, ಯಾರಲ್ಲಿ ಏನು ಇಲ್ಲದೇ ಇರತಕ್ಕಂತಹದ್ದು ಯಾವುದೂ ಇಲ್ಲವೋ ಅಂತಹವನು. ಅದಕ್ಕೆ ಅವನಿಗೆ ಹೇಳೋದು ಸರ್ವಸ್ಯ ವಶೀ ಸರ್ವಸ್ಯ ಈಶಾನಃ, ಎಲ್ಲವನ್ನೂ ತನ್ನ ವಶದಲ್ಲಿ ಇಟ್ಕೊಂಡಿರತಕ್ಕಂತಹವನು, ಎಲ್ಲರಿಗೂ ಒಡೆಯನು ಅವನು. ಅಂತಹವನು ಅವನಲ್ಲಿ ಇಲ್ಲದೇ ಇರತಕ್ಕಂಥ ಅವನ ಒಂದು ಸಂಕಲ್ಪವಿಲ್ಲದಿದ್ದರೆ ಒಂದು ತೃಣ ಕೂಡ ಈ ಕಡೆಯಿಂದ ಆ ಕಡೆಗೆ ಹೋಗೋದಿಲ್ಲ. ತೇನ ವಿನಾ ತೃಣಮಪಿ ನ ಚಲತಿ ಅಂತ ಹೇಳ್ತಾರೆ. ತಸ್ಮಾತ್ ಸರ್ವೇಷು ಕಾಲೇಶು ಯೋಗಯುಕ್ತೋ ಭವಾರ್ಜುನ ಅಂತ ಹೇಳಿ ಅವನು ಅರ್ಜುನನಿಗೆ ಹೇಳ್ತಾನೆ. ಮೈಯೇವ ಮನ ಆದತ್ಸ್ವ ಮೈ ಬುದ್ಧಿರ್ನಿವೇಶಯ, ನನ್ನಲ್ಲಿಯೇ ಎಲ್ಲ ನಿನ್ನ ಬುದ್ಧಿಗಳನ್ನು ಇಡು, ನನ್ನಲ್ಲಿಯೇ ನಿನ್ನ ಮನಸ್ಸನ್ನು ಇಡು ಅಂತ ಹೇಳಿ ಹೇಳ್ತಾನೆ. ಮನಸ್ಸು ಅಷ್ಟು ಸುಲಭವಾಗಿ ಅವನಲ್ಲಿ ಇಡೋದಕ್ಕೆ ಬರ್ತಕ್ಕಂತಹದ್ದಲ್ಲ. ಮನಸ್ಸು ಮರ್ಕಟನಿದ್ದಂತೆ. ನಮ್ಮ ಮೊದಲೇ ಮನಸ್ಸು ಮರ್ಕಟನಂತೆ, ಅದರಲ್ಲಿಯೂ ಕೂಡ ಈ ಮಾಯೆಯ ಒಳಗಡೆ ಹೋಗಿಬಿಟ್ರಂತೂ ಇನ್ನು ಭಗವಂತನ ಕಡೆಗೆ ಬರಬೇಕು ಅಂದರೆ ಬಹಳ ಕಷ್ಟ. ಮರ್ಕಟಸ್ಯ ಸುರಾಪಾನಂ ಮಧ್ಯೆ ವೃಶ್ಚಿಕ ದಂಸನಂ ತನ್ಮಧ್ಯೆ ಭೂತ ಸಂಚಾರಂ ಯದ್ವಾ ತದ್ವಾ ಭವಿಷ್ಯತಿ ಅಂತ ನಮ್ಮ ಜೀವನ ನಡೆದಿರೋದು ಅದೇ ಥರ. ಮೊದಲೇ ಕೋತಿ ಸ್ವಭಾವ, ಅದಕ್ಕೆ ಹೆಂಡ ಕುಡಿಸುವುದಂತೆ ಮಾಯೆ, ಬೇಕಿಲ್ಲದ ಕಾಮನೆಗಳು. ಮರ್ಕಟಸ್ಯ ಸುರಾಪಾನಂ ಮಧ್ಯೆ ವೃಶ್ಚಿಕ ದಂಸನಂ, ಅದರ ಮಧ್ಯದಲ್ಲಿ ಒಂದು ಚೇಳು ಬೇರೆ ಕುಟುಕುತ್ತಂತೆ. ತನ್ಮಧ್ಯೆ ಭೂತ ಸಂಚಾರಂ, ಅದರ ಮಧ್ಯದಲ್ಲಿ ಭೂತ ಪ್ರೇತಗಳ ಸಂಚಾರವಾದರೆ ಯಾವ ರೀತಿ ಆಗುತ್ತೋ ಆ ರೀತಿ ನಮ್ಮ ಮನಸ್ಥಿತಿ 2 ಸೆಕೆಂಡು ನೀವು ಪ್ರಯತ್ನ ಮಾಡಿ ನೋಡಿ, 10 ನಿಮಿಷಗಳ ಕಾಲ, 5 ನಿಮಿಷಗಳ ಕಾಲ, 3 ನಿಮಿಷಗಳ ಕಾಲ, ಕಡೆ 1 ನಿಮಿಷ ಮನಸ್ಸನ್ನು ಒಂದು ಕಡೆಯಲ್ಲಿ ನಿಲ್ಲಿಸೋದಕ್ಕಾಗೋದಿಲ್ಲ. ಮನಸ್ಸನ್ನು ನಿಲ್ಲಿಸಬೇಕು ಅನ್ನೋ ಆಲೋಚನೆ ಏನಾದರೂ ಓಡ್ತಾ ಇರುತ್ತೆ ಮನಸ್ಸಿನಲ್ಲಿ. ಅದಕ್ಕೆ ಅವನು ಭಗವಂತ ಹೇಳ್ತಾನೆ, ನನ್ನ ಕಡೆಗೆ ನಿನ್ನ ಮನಸ್ಸನ್ನು ತಿರುಗಿಸು, ನನ್ನನ್ನು ನೋಡು, ನನ್ನನ್ನು ಆನಂದಿಸು, ನನ್ನ ವಿಚಾರವಾಗಿ ಯೋಚಿಸು, ನನ್ನ ವಿಚಾರವಾಗಿ ಶ್ರವಣ ಮಾಡು, ನನ್ನನ್ನು ಹಾಡು, ನನ್ನಲ್ಲಿಯೇ ಕೂರು, ನನ್ನಲ್ಲಿಯೇ ಏಳು, ನನ್ನಲ್ಲಿಯೇ ಎಲ್ಲವನ್ನೂ ನೀನು ಸರ್ವಸ್ವವನ್ನು ಇಡು ಅಂತ ಹೇಳಿ ಹೇಳ್ತಾನೆ. ಇದು ನಮ್ಮಲ್ಲಿ ಆ ಭಾವನೆ ಬರಬೇಕು ಅಂತ ಅಂದರೆ, ನಿವಸಿಷ್ಯಸಿ ಮಯಿ ಏವಂ ಅತವೂರ್ಧ್ವಂ ನ ಸಂಶಯ. ಒಂದು ವೇಳೆ ಆ ಭಗವಂತನಲ್ಲಿಯೇ ನಾವು ಮನಸ್ಸನ್ನು ಇಟ್ಟಿದ್ದೇ ಆದರೆ ಊರ್ಧ್ವಮುಖವಾಗಿ ಭಗವಂತನನ್ನು ಸೇರ್ತಕ್ಕಂತಹದ್ದು ಯಾವ ಸಂಶಯವೂ ಇಲ್ಲ ಅಂತ ಹೇಳಿ. ಯಾಕೆ ಅಂದರೆ ಕೊಳದ ಜಲ ನಿನ್ನ ಮನ ಹೇಳ್ತಾರೆ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ, ಕೊಳದ ಜಲ ನಿನ್ನ ಮನ.
ಲೋಗರದೊಳಗೆ ಇಳೆಯೇ ಕೆಳಗಿಳಿದ್ರೆ ಬಗ್ಗಡವದಹುದು, ಅದು ಬಗ್ಗಡವಾಗುತ್ತೆ. ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಹಾಗೆ ಸುಮ್ಮನೆ ಇದ್ದರೆ ಮತ್ತೆ ತಿಳಿಯಹುದು. ಅದನ್ನು ಹಾಗೇ ಇರಬೇಕು ಅಂದರೆ ಭಗವಂತನ ಕಡೆಯಲ್ಲಿ ಜ್ಞಾನವನ್ನು ಮಾಡಿದರೆ ತಿಳಿಯಾಗುತ್ತೆ. ಕೆಳಗೆ ಬಿದ್ದಿರತಕ್ಕಂಥ ಒಂದು ನಾಣ್ಯ ಕೂಡ ಫಳ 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 ಫಳನೆ ಕಾಣುತ್ತೆ. ಭಗವಂತನನ್ನು ನೋಡಬೇಕಾದ್ರೆ ಮನಸ್ಸು ಅಷ್ಟು ತಿಳಿಯಾಗಿರಬೇಕು ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದಕ್ಕೆ ನೇತಿ ಸ್ಥಿತಿ ಪಾರ್ಥ ಜಾನಾನ್ ಯೋಗಿ ಮಹ್ಯತಿ ಕಶ್ಚನ ತಸ್ಮಾತ್ ಸರ್ವೇಷು ಕಾಲೇಷು ಯೋಗಯುಕ್ತೋ ಭವಾರ್ಜುನ. ಈ ತತ್ವಮಾರ್ಗದಿಂದ ಯಾವುದೇ ಯೋಗಿ ಮೋಹಿತವಾಗುವುದಿಲ್ಲ. ತತ್ವಮಾರ್ಗದಲ್ಲಿ ಇದ್ದರೆ ಭಗವಂತ, ಯಾರಾದರೂ ಮನುಷ್ಯ ಭಗವತ್ ಸ್ಮರಣೆ, ಭಗವದಾಲೋಚನೆ, ಭಗವದ್ ವಿಚಾರಗಳಲ್ಲಿಯೇ ಇದ್ದರೆ ಅವನು ಮೋಹಿತನಾಗುವುದಿಲ್ಲ. ಹಾಗಾಗಿ ಯಾವಾಗಲೂ ಯೋಗಸ್ಥನಾಗಿ ಕೆಲಸವನ್ನು ಮಾಡಿದರೆ, ಅಂದರೆ ಮನಸ್ಸು ಮೇಲೆ ಇದ್ದಾಗ ಅದನ್ನು ವಾಪಸ್ ತಗೊಂಡು ಬರೋದು, ಫಲಾಫಲಗಳಲ್ಲಿ ಲಾಭಾಲಾಭಗಳಲ್ಲಿ ಮನಸ್ಸನ್ನು ಇಡದೇ ಇರತಕ್ಕಂಥದ್ದು, ಭಗವದರ್ಪಣಾ ಭಾವ, ಈ ಎಲ್ಲ ಭಾವಗಳಲ್ಲಿ ಭಗವಂತ ಇದ್ದ ಯಾರಾದರೂ ಒಬ್ಬ ಮನುಷ್ಯ ಇದ್ದರೆ ಆಗ ಅವನಿಗೆ ಸುಲಭವಾಗಿ ಭಗವಂತನ ಲಭ್ಯವಾಗ್ತದೆ. ಹಾಗಾಗಿ ನೀನು ಯೋಗಯುಕ್ತನಾಗಿ ಇರು ಅಂತ ಹೇಳಿ ಭಗವಂತ ಹೇಳ್ತಾನೆ. ಇನ್ನು ಇದೇ ವಿಚಾರವನ್ನು ಯಾವಾಗ ತಾನು ಸ್ಥಿತಪ್ರಜ್ಞನಾಗಿ ಹೋದ ಸಾಮಾನ್ಯ ಮನುಷ್ಯನಾಗೋದಿಲ್ಲ ಅವನು. ಈಗ ಒಬ್ಬ ಸಾಮಾನ್ಯವಾದ ಮನುಷ್ಯ ಹೋಗಬೇಕು ಅಂದರೆ ಒಂದು ದಾರಿ ಬೇಕು. ಅದೇ ಒಂದು ಆನೆ ಹೋಗಬೇಕಾದ್ರೆ, ಸಲಗ ಹೋಗಬೇಕಾದ್ರೆ ಆ ಸಲಗ ಹೋಗಿದ್ದೇ ದಾರಿ. ಆ ರೀತಿಯಲ್ಲಿ ನೀನು ಯಾವಾಗ ಮನಸ್ಸನ್ನು ಹತೋಟಿಗೆ ತೆಗೆದುಕೊಂಡೆ, ಸ್ಥಿತಪ್ರಜ್ಞನಾದೆ, ಭಗವತ್ ತತ್ವವನ್ನು ನೀನು ತಿಳಿದುಕೊಂಡೆ, ಆಗ ನಿನಗೆ ಹೋಗೋದಕ್ಕೆ ಮಾರ್ಗ ತುಂಬ ಸುಲಭ. ಅದನ್ನು ಹೇಳ್ತಾರೆ ನಮ್ಮ ಗುಂಡಪ್ಪನವರು. ಹರ್ಮ್ಯಾಗ್ರಕೇರಿ ಸೋಪಾನದಿಂ ನೀನ್ ಅತೀತನಹೆ. ಹರ್ಮ್ಯ ಅಂದರೆ ಮನೆ ಮೇಲೆ ತುದಿ. ಹರ್ಮ್ಯಾಗ್ರಕೇರಿ ಮನೆಯ ತುದಿಗೆ ಹೋದ ಮೇಲೆ ಸೋಪಾನದಿಂ ನೀನ್ ಅತೀತನಹೆ. ಆ ಮೆಟ್ಲಿನ ಅಗತ್ಯ ಇಲ್ಲ ನಮಗೆ, ಆ ಮೆಟ್ಲಿನ ಉಪಯೋಗ ಇಲ್ಲ. ಒಂದು ಈ ಆತ್ಮೋದ್ಧಾರಕ್ಕೆ ಹೊರಟಂಥ ಮನುಷ್ಯ ತಾನು ಉತ್ತುಂಗಕ್ಕೆ ಹೋದ ಮೇಲೆ, ಒಂದು ಸತಿ ಭಗವಂತನನ್ನು ಸೇರಿದ ಮೇಲೆ ಇದು ಯಾವುದರ ಅಗತ್ಯವೂ ನಮಗೆ ಬರೋದಿಲ್ಲ. ಹಾಗಾಗಿ ಹರ್ಮ್ಯಾಗ್ರಕೇರಿ ಸೋಪಾನದಿಂ ನೀನು ಅತೀತನಹೆ ನಿರ್ಮಮತೆಗೇರಿ ಕರ್ಮಾತೀತನಪ್ಪೆ. ನಿರ್ಮಮತೆ ಅಂದರೆ ಮೋಹಕ್ಕೆ ಒಳಗಾಗದೇ ಇದ್ದಾಗ, ಮೋಹವನ್ನು ನೀನು ಗೆದ್ದಾಗ, ಮಮತೆಯನ್ನು ಕಳೆದುಕೊಂಡಾಗ ನಿನಗೆ ಕರ್ಮ ಬಂಧನವಿಲ್ಲ. ಕರ್ಮದಿಂ ನೀನು ಅತೀತನಹೆ. ಕರ್ಮದಿಂದ ಅತೀತನಾಗೋದು ಅಂದರೆ ಕರ್ಮ ಬಂಧನದಿಂದ ಹೊರಗೆ ಬರ್ತಕ್ಕಂಥದ್ದು. ಕರ್ಮದಿಂ ನೀನು ಅತೀತನಹೆ. ಮತ್ತು ಬ್ರಹ್ಮ ಪದದಿಂ ಧರ್ಮಾಧರ್ಮಗಳ ನಿಯಮ ನಿರ್ಮಾಲ್ಯಬಹುದು ಮಂಕುತಿಮ್ಮ. ಎಷ್ಟು ಸುಂದರವಾದ ಪದ ನೋಡಿ. ಬ್ರಹ್ಮ ಪದದಿಂದ ಯಾವಾಗ ಬ್ರಹ್ಮನನ್ನು, ಪರಬ್ರಹ್ಮನನ್ನು ನೀನು ತಿಳ್ಕೊಂಬಿಟ್ಟೆ, ಅರ್ಥ ಮಾಡಿಕೊಂಡು ಬಿಟ್ಟೆ, ಪರಬ್ರಹ್ಮನಲ್ಲಿ ಸೇರುವ ಆಸೆಯಿಂದ ಲಿಪ್ತನಾದೆ ನೀನು, ಆಗ ಧರ್ಮಾಧರ್ಮಗಳ ಪ್ರಶ್ನೆಯೇ ಬರೋದಿಲ್ಲ ನಿನಗೆ. ನೀನು ಖಂಡಿತ ಅವನನ್ನು ಹೋಗಿ ಸೇರ್ತೀಯ ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ಆದ್ದರಿಂದ ನಾವು ಯಾವಾಗಲೂ ಅಷ್ಟೇ ಯೋಗಿಯಾಗಿ, ಯೋಗಸ್ಥನಾಗಿ ಕೆಲಸವನ್ನು ಮಾಡಬೇಕು, ನಿರ್ಮಮತೆಯಿಂದ ಕೆಲಸವನ್ನು ಮಾಡಬೇಕು, ಮತ್ತು ಸ್ಥಿತಪ್ರಜ್ಞನಾಗಿ ಕೆಲಸವನ್ನು ಮಾಡಬೇಕು, ಭಗವದರ್ಪಣ ಭಾವದಿಂದ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ವೇದೇಶು ಯಜ್ಞೇಶು ತಪಸ್ಸು ಚೈವ ದಾನೇಶು ಯತ್ಪುಣ್ಯ ಫಲಂ ಪ್ರದಿಷ್ಟಂ ಅತ್ಯೇತಿ ತತ್ಸರ್ವಮಿದಿಂ ವಿದಿತ್ವ ಯೋಗಿಂ ಪರಂ ಸ್ಥಾನಂ ಉಪೈತಿ ಚಾದ್ಯಂ ಅಂತ ಹೇಳ್ತಾರೆ ಭಗವಂತ. ಅಂದರೆ ಯೋಗಿಯಾದಂತಹ ಪುರುಷ ಈ ಜೀವತತ್ವವನ್ನು ತಿಳ್ಕೊಂಡಿರ್ತಕ್ಕಂತಹವನು, ಸಮತ್ವದಲ್ಲಿ ಬದುಕತಕ್ಕಂತಹವನು, ಸ್ಥಿತಪ್ರಜ್ಞನಾದಂತಹವನು, ಭಗವದರ್ಪಣಾ ಭಾವನದಲ್ಲಿ ಇರ್ತಕ್ಕಂತಹವನು, ಸದಾ ಭಗವಂತನ ಧ್ಯಾನದಲ್ಲಿಯೇ ಇರತಕ್ಕಂತಹ ಮನುಷ್ಯ ವೇದಗಳಿಂದ, ಯಜ್ಞಗಳಿಂದ, ತಪಸ್ಸುಗಳಿಂದ ಮತ್ತು ದಾನಗಳಿಂದ ಯಾವ ಪುಣ್ಯವು ಬರುತ್ತದೋ ಆ ಪುಣ್ಯವನ್ನು ಸುಲಭವಾಗಿ ಪಡೆದುಕೊಂಡು ಬಿಡ್ತಾನೆ ಈ ಯೋಗಿಯಾದಂತಹವನು ಅಂತ ಹೇಳಿ. ಅದಕ್ಕೆ ಕೇವಲ ವೇದವನ್ನು ಓದಿಬಿಟ್ರೆ ಎಷ್ಟೋ ಬಾರಿ ಈ ಯೋಗಿಗೆ ಬರತಕ್ಕಂತಹ ಫಲ ಸಿಗೋದಿಲ್ಲ. ಯೋಗವಾಗಲಿ, ವೇದಗಳಾಗಲಿ, ಯಜ್ಞಗಳಾಗಲಿ, ಮತ್ತು ತಪಸ್ಸು ದಾನಗಳಾಗಲಿ, ಯಾವುದನ್ನೇ ಆಗಲಿ ಭಗವಂತನನ್ನು ಅರ್ಥ ಮಾಡಿಕೊಳ್ಳದೆ ಮಾಡಿದರೆ ಅದು ನಿಷ್ಪ್ರಯೋಜಕವಾಗ್ತದೆ ಅಂತ ಹೇಳಿ ಅದಕ್ಕೆ ಹೇಳ್ತಾರೆ, ಯಸ್ತನ್ನ ವೇದ ಕಂ ರುಚಾಕರಿಷ್ಯತಿ. ಯಾವ ವೇದವನ್ನು ತಿಳಿದು ಭಗವಂತನನ್ನು ಅರಿಯಲಿಲ್ಲವೋ ಅಂತಹವನು ವೇದವನ್ನು ಕಲಿತು ಪ್ರಯೋಜನವೇನಾಯಿತು? ಅವನಿಗೆ ಭಗವಂತನನ್ನೇ ಅರ್ಥ ಮಾಡಿಕೊಂಡಿಲ್ಲ, ಅವನು ಜಗದೀಶನನ್ನು ತಿಳಿಯಲಿಲ್ಲ, ಕನಿಷ್ಠ ಜಗತ್ತನ್ನು ನೋಡಿ ಜಗದೀಶನನ್ನು ಅರಿಯಲಿಲ್ಲ, ವೇದವನ್ನು ಋಕ್ಕುಗಳನ್ನು ತಾನು ಅಭ್ಯಾಸ ಮಾಡಿ ಬಾಯಿಪಾಠ ಮಾಡಿದರೆ ಏನು ಪ್ರಯೋಜನವಾಯಿತು? ಅದಕ್ಕೆ ಹೇಳ್ತಾರೆ, ಒಂದು ದೊಡ್ಡ ಬಲವಾದ ಕತ್ತೆಯ ಮೇಲೆ ಚಂದನದ ಒಂದು ಮೂಟೆಯನ್ನು ಇಟ್ಟುಕೊಂಡು ಹೋದಂತೆ ಅಂತ. ಚಂದನದ ಕತ್ತೆಗೆ ಕಸ್ತೂರಿಯ ಘಮ ಗೊತ್ತಿಲ್ಲ, ಹಾಗಾಗಿ ಈ ವೇದವನ್ನು ಓದಿದರೂ ಕೂಡ ನಿಷ್ಪ್ರಯೋಜಕವಾಗತ್ತೆ. ಯಜ್ಞೇಶು, ಯಜ್ಞಗಳಲ್ಲಿ ಈ ದೊಡ್ಡ ಪೂಜಾರಿಯಾದವರು ಎಲ್ಲವನ್ನೂ ಓದಿರ್ತಾರೆ. ಅವರು ಒಂದು ಹೋಮ ಕರ್ಮವನ್ನು ಮಾಡಿದರೆ ಮಾಡುವ ಕೊನೆಯಲ್ಲಿ ಅವರಿಗೆ ಆಲೋಚನೆ ಏನು?
ಇದರಿಂದ ಎಷ್ಟು ದಕ್ಷಿಣೆ ಬರ್ತದೆ, ಯಾವ ಯಾವ ಪದಾರ್ಥ ಬರ್ತದೆ, ಅವರು ಪ್ರತಿಯೊಂದು ಕಾರ್ಯದಲ್ಲಿಯೂ ಅವರ ಗಳಿಕೆಯೇ ಆಲೋಚನೆಯೇ ಇರುತ್ತೆ. ಅವರ ಕಾರ್ಯವೆಲ್ಲ ಮುಗಿದು ಹೋದ ಮೇಲೆ ಭಗವಂತನ ಧ್ಯಾನ ಮಾಡಿದೆ ಎನ್ನುವ ಅರಿವು ಕೂಡ ಅವರಲ್ಲಿಲ್ಲದೆ ಅವರು ಆಗಿರುವ ಸಂಪಾದನೆ ಎಣಿಸ್ತಾ ಇರ್ತಾರೆ. ಅಂತಹವರು ಯಜ್ಞ ಮಾಡಿ ತಾನೇ ಏನು ಪ್ರಯೋಜನ? ಮತ್ತು ಅದಕ್ಕೆ ಯಮನಚಿಕೇತರ ಸಂವಾದದಲ್ಲಿ ಯಮನ ನಚಿಕೇತನ ತಂದೆ ಅವನು ಈ ರೀತಿ ಯಜ್ಞಗಳನ್ನು ಮಾಡಿಸ್ತಕ್ಕಂತಹವನು ಮಹಾಕೋಪಿಷ್ಟ. ಭಗವದ್ ವಿಚಾರವಾಗಿ ಏನು ಓದಿ ಏನು ಯಜ್ಞಗಳನ್ನು ಮಾಡಿದರೇನು, ಬೇಕಿಲ್ಲದೆ ಇರತಕ್ಕಂತಹ ಪದಾರ್ಥಗಳನ್ನು ದಾನ ಮಾಡ್ತಾ ಇದ್ದೀಯಲ್ಲ ನೀನು, ಒಳ್ಳೆಯದನ್ನು ಯಾವಾಗ ಇನ್ನಿ ಒಳ್ಳೆಯದಾದ್ದನ್ನು ಯಾವುದನ್ನು ದಾನ ಮಾಡ್ತೀಯಾ, ಏನು ದಾನ ಮಾಡ್ತೀಯಾ ಅಂದರೆ ನಿನ್ನೆ ದಾನ ಮಾಡ್ತೀನಿ ಅಂತ ಅಂತ ಹೇಳ್ತಾನೆ. ಅಂತಹ ಕೋಪಿಷ್ಟ ಅವನು. ಯಮ ಕೇಳ್ತಾನಂತೆ, ಅಪ್ಪ ಮಗು ಇಲ್ಲಿ ತನಕ ಬಂದಿದೀಯಾ, ಏನಪ್ಪ ವರಬೇಕು ನಿನಗೆ ಅಂದರೆ ನನ್ನ ತಂದೆಯ ಕೋಪವನ್ನು ಹೋಗಿಸುವಂತಾನಂತೆ. ಆ ರೀತಿಯಲ್ಲಿ ಯಜ್ಞವನ್ನು ಮಾಡುವುದಾಗಲಿ ಇನ್ನೊಂದನ್ನೇ ಮಾಡೋದಾಗಲಿ, ಯಜ್ಞವನ್ನು ಮಾಡಿದರೆ ಫಲ ಬಂದು ಬಿಡುತ್ತೆ ಅಂತ ಅಂದ್ಕೊಂಡ್ರೆ ಅದು ಸುತರಾಮ್ ತಪ್ಪು. ಭಗವಂತನನ್ನು ತಿಳಿದ ಮೇಲೆ ಮಾತ್ರ ಆ ಯಜ್ಞವನ್ನು ಮಾಡಬೇಕಾಗ್ತದೆ, ಇಲ್ಲದೇ ಇದ್ದರೆ ಆ ಪುಣ್ಯ ಫಲ ಬರೋದಿಲ್ಲ. ಯಜ್ಞೇನ ದಾನೇನ ತಪಸ ಅನಾಸಿಕೇನ ಅಂದರೆ ಅನಾಸಿಕ ಅಂದರೆ ಉಪವಾಸ, ಇವುಗಳನ್ನು ನಿಷ್ಠೆಯಿಂದ ಭಗವದ್ಭಕ್ತಿಯಿಂದ ಮಾಡಿದರೆ ಮಾತ್ರ ಅವನು ಭಗವಂತ ಕಾಣ್ತಾನಂತೆ, ದೇವರನ್ನು ಕಾಣಬಹುದು. ಯಾವ ರೀತಿ ಅಂದರೆ, ಒಂದು ಕುದುರೆಯನ್ನು ಏರಿ ನಾವು ಸೇರಬೇಕಾದಂತಹ ಜಾಗಕ್ಕೆ ಹೋಗಿ ಆಮೇಲೆ ಆ ಕುದುರೆಯಿಂದ ನಮಗೆ ಕೆಲಸವಿಲ್ಲ, ಅದನ್ನು ಸಾತ್ವಿಕ ತ್ಯಾಗವನ್ನು ಮಾಡಿ ಭಗವಂತನಿಗೋಸ್ಕರ, ಭಗವಂತನ ಕೆಲಸಕ್ಕೋಸ್ಕರ ನೀನು ನನ್ನನ್ನು ಈ ಕುದುರೆಯ ಸಹಾಯದಿಂದ ಬಂದೆಪ್ಪ, ಇದನ್ನು ನಾನು ತ್ಯಾಗ ಮಾಡ್ತಾ ಇದ್ದೇನೆ ಅಂತ ಹೇಳಿ ಭಗವಂತನಿಗೋಸ್ಕರ ತ್ಯಾಗ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಇದನ್ನು ಕಂಡಂತಹ ಮನುಷ್ಯ ಪರಮಗತಿಯನ್ನೇ ಪಡೆಯುತ್ತಾನೆ ಅಂತ ಹೇಳ್ತಾರೆ. ಇನ್ನು ಮುಂದುವರೆದು 9ನೇ ಅಧ್ಯಾಯದಲ್ಲಿ ಈ ಭಕ್ತಿಯೋಗ, ಇದನ್ನು ಹೃದಯ ಅಂತ ಹೇಳ್ತಾರೆ. ಯಾವುದರ? ಇಡೀ ಗೀತೆಯ ಹೃದಯ ಅಂತ ಹೇಳ್ತಾರೆ 9ನೇ ಅಧ್ಯಾಯನ. ಇಲ್ಲಿ ಭಗವಂತ ಗುಹ್ಯವಾದಂತಹ ವಿಚಾರಗಳನ್ನು ನಿನಗೆ ಹೇಳ್ತೀನಪ್ಪ ಅರ್ಜುನ, ನೀನು ತಿಳಿದುಕೋ ಅಂತ ಹೇಳಿ ಹೇಳ್ತಾನೆ. ಏನಪ್ಪ ಅಂತಂದರೆ, ಇದಂತೆ ಗುಹ್ಯತಮಂ ಪ್ರವಕ್ಷ್ಯಾ ಅನುಸೂಯವೇ ಜ್ಞಾನಂ ವಿಜ್ಞಾನ ಸಹಿತಂ ಯಜ್ಞಾತ್ವಾ ಮೋಕ್ಷಸೇ ಶುಭಾತ್. ಅಪ್ಪ ಅರ್ಜುನ, ನಿನಗೆ ಗುಹ್ಯತಮಂ ಅಂತಾನೆ. ಗುಹ್ಯತಮಂ ಅಂದರೆ ಇದು ಸೂಪರ್ಲೇಟಿವ್ ಡಿಗ್ರಿ. ಗುಹ್ಯ ಅಂದರೆ ಗುಹ್ಯವಾದದ್ದು, ಸೀಕ್ರೆಟ್ ಅಂತ ಹೇಳ್ತಾರಲ್ಲ ಆ ಥರದ್ದು. ಗುಹ್ಯ, ಗುಹ್ಯತರ, ಗುಹ್ಯತಮ, ಗುಡ್ ಬೆಟರ್ ಬೆಸ್ಟ್ ಇದ್ದಂಗೆ. The most secret ಅಂದರೆ ಅತಿ ಗುಹ್ಯವಾದಂತಹದ್ದು, ಅದಕ್ಕಿಂತ ಗುಹ್ಯತರವಾದದ್ದು ತಮವಾದದ್ದು ಇನ್ನೊಂದಿಲ್ಲ ಅನ್ನತಕ್ಕಂತಹ ವಿಚಾರವನ್ನು ಪ್ರವಕ್ಷ್ಯಾಮಿ ಅಂತಾನೆ. ಪ್ರವಕ್ಷ್ಯಾಮಿ ಅಂದರೆ ನಿನಗೆ ಪ್ರವಚನವನ್ನು ಮಾಡ್ತೇನೆ ಅಂತ, ಅಂದರೆ ನಿಜವಾಗಿ ಅರ್ಥ ಮಾಡುವಂತೆ ಹೇಳ್ತೇನೆ. ಯಾತಕ್ಕೆ ನಿನಗೆ ಅರ್ಥವಾಗುವಂತೆ ಮಾಡ್ತೇನೆ ಅಂತ ಅಂದ ಅಂದರೆ ಅನಸೂಯವೇ, ಅಸೂಯೆ ಇಲ್ಲದೆ ಇರತಕ್ಕಂತಹವನು ನೀನು ಅಂತಾನೆ. ಯಾತಕ್ಕೆ ಅಸೂಯೆ ಇಲ್ಲತಕ್ಕಂತಹವನು ನೀನು ಅಂತ ಹೇಳ್ತಾನೆ ಅಂದರೆ, ಭಕ್ತ ಭೀಷ್ಮ ಕೂಡ ಭಕ್ತನೇ, ಭೀಷ್ಮನಿಗೆ ಹೇಳಬಹುದಾಗಿತ್ತು. ಆದರೆ ಪರಮಾತ್ಮ ಹೇಳ್ತಾನೆ, ಭೀಷ್ಮನಿಗೆ ಒಂದು ಚೂರು ಅಸೂಯೆ ಇತ್ತು ಅಂತಲೇ ಲೆಕ್ಕ. ಯಾಕೆ ಅಂದರೆ, ಯಾವಾಗ ನಾನು ಸಂಧಾನ ಪ್ರಕ್ರಿಯೆಗೆ ಹೋಗಿ ಪಾಂಡವಾನ್ ದೃಶಸೇ ರಾಜನ್ ಮಮ ಪ್ರಾಣಾಹಿ ಪಾಂಡವ ಅಂತ ಹೇಳಿದ. ಅಪ್ಪ ರಾಜ, ಪಾಂಡವರು ನನ್ನ ಪ್ರಾಣವಾಗಿದ್ದಾರೆ, ಅದಕ್ಕೋಸ್ಕರನೇ ಬಂದಿದ್ದೇನೆ, ಈ ಸಂಧಾನಕ್ಕಾಗಿ ಬಂದಿದ್ದೇನೆ, 5 ಗ್ರಾಮವನ್ನು ಕೊಡಿ ಅಂತ ಹೇಳಿದಾಗ, ಯಾವ ದುರ್ಯೋಧನ ಒಪ್ಪದೇ ಇದ್ದಾಗ ಅವನ ಪರವಾಗಿ ನಿಂತು ಅವನ ಅಧರ್ಮಕ್ಕೆ ಸಹಾಯವನ್ನು ಮಾಡಿ ನನ್ನ ನೆತ್ತಿಯಲ್ಲಿ ಗುರಿಯಿಟ್ಟು ಅವನು ಬಾಣವನ್ನು ಬಿಡ್ತಾನೆ ಅಂದರೆ ಪರಮಾತ್ಮ ಅಂತ ಗೊತ್ತಿದ್ರೂ ಅವನಿಗೆ ಅಸೂಯೆ ಇದೆ ಅನ್ನುವ ಲೆಕ್ಕವೇ. ಹಾಗಾಗಿ ನೀನು ಅನಸೂಯನಾದ್ದರಿಂದ, ಅಸೂಯೆ ಇಲ್ಲದೇ ಇದ್ದರಿಂದ ನಿನಗೆ ಹೇಳ್ತೇನೆ. ಏನನ್ನು ಹೇಳ್ತೇನೆ ಅಂದರೆ ಜ್ಞಾನಂ ವಿಜ್ಞಾನಂ ಅಂತಾನೆ. ಜ್ಞಾನ ಅಂದರೆ ತಿಳುವಳಿಕೆ. ಯಾವ ತಿಳುವಳಿಕೆ? ಎಲ್ಲವೂ ನಾವೇನಿಲ್ಲ, ನಾಹಂ ಕರ್ತ ಹರಿಃ ಕರ್ತ, ನಾನು ಏನನ್ನೂ ಮಾಡ್ತಾ ಇಲ್ಲ, ಎಲ್ಲವನ್ನೂ ಭಗವಂತ ಮಾಡಿಸ್ತಾ ಇದ್ದಾನೆ ಅನ್ನತಕ್ಕಂಥ ಜ್ಞಾನ ಇದೆಯಲ್ಲ, ಆ ಜ್ಞಾನ ಇದುವರೆಗೂ ಭಗವಂತ ಹೇಳ್ಕೊಂಡು ಬಂದ ಆ ಜ್ಞಾನಗಳು. ಮತ್ತು ವಿಜ್ಞಾನ ಅಂದರೆ ವಿಶೇಷವಾದ ಜ್ಞಾನ, ಪ್ರಾಕ್ಟಿಕಲ್. ಇದು ಥಿಯರಿ ಜ್ಞಾನ ಅನ್ನತಕ್ಕಂತಹದ್ದು. ಯಾವ ಯಾವ ಜ್ಞಾನಗಳನ್ನು ಹೇಳಿದ ಅಂತಂದರೆ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗಗಳನ್ನು ಇಲ್ಲಿ ಹೇಳಿದ ಭಗವಂತ. ಇದರಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿರೋದು ಏನು ಅಂತಂದರೆ, ಯಾವ ರೀತಿಯಲ್ಲಿ ಹೇಳಿದ ಭಗವಂತ, ಇದೊಂಥರ ರಿವಿಷನ್ ಲೆಕ್ಕಕ್ಕೆ ಆಗತ್ತೆ ನಮಗೆ. ಏನಪ್ಪ ಅಂತಂದರೆ, ಕರ್ಮಯೋಗದ ದ್ವಾರ, ಕರ್ಮಯೋಗದಿಂದ ಆತ್ಮವನ್ನು ಕಂಡುಕೊಳ್ತೀವಿ, ಹೌದಲ್ವೋ? ಎರಡನೇ ಅಧ್ಯಾಯದಲ್ಲಿಯೇ ಭಗವಂತ ಹೇಳ್ತಾನೆ ಏನಂತ, ಈ ಆತ್ಮ ಅನ್ನತಕ್ಕಂಥದ್ದಕ್ಕೆ ಸಾವಿಲ್ಲ ಅಂತ ತಿಳ್ಕೊಳ್ಳೋದನ್ನು ಎರಡನೇ ಅಧ್ಯಾಯದಲ್ಲಿ ಹೇಳ್ದ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣ ನನ್ಯಾನಿ ಸಂಯಂತಿ ನವಾನಿ ದೇಹಿ. ಈ ದೇಹಿ ಎನ್ನತಕ್ಕಂಥವನು ಒಬ್ಬ ಇದ್ದಾನೆ. ದೇಹ ಬೇರೆ, ದೇಹಿ ಬೇರೆ. ಒಳಗಿರ್ತಕ್ಕಂತಹ ಆತ್ಮ ಹಳೆಯ ಬಟ್ಟೆಯನ್ನು ತ್ಯಾಗ ಮಾಡಿ ಹೊಸ ಬಟ್ಟೆ ಹಾಕುವಂತೆ ಇನ್ನೊಂದು ಶರೀರವನ್ನು ತೆಗೆದುಕೊಳ್ತಾನೆ. ಈ ಆತ್ಮಕ್ಕೆ ಸಾವಿಲ್ಲ ಅನ್ನತಕ್ಕಂತಹದ್ದನ್ನು ಅವನು ಹೇಳ್ತಾನೆ. ನೈನಂ ಚಿಂದಂತೆ, ಅದು ಯಾವ ರೀತಿಯ ಅದರ ಶಕ್ತಿ ಏನು ಅಂದರೆ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ಅಂದ. ಇದನ್ನು ಬೆಂಕಿ ಸುಡುವುದಿಲ್ಲ, ಶಸ್ತ್ರಗಳು ಚಿಂದಿಸುವುದೇ, ಅದನ್ನು ಕತ್ತರಿಸುವುದಿಲ್ಲ, ಗಾಳಿಯಲ್ಲಿ ಒಣಗುವುದಿಲ್ಲ, ನೀರಿನಲ್ಲಿ ನೆನೆಯುವುದಿಲ್ಲ, ಆತ್ಮಕ್ಕೆ ಸಾವಿಲ್ಲ ಕಣಪ್ಪ ಅಂತ ಹೇಳಿದ. ಆತ್ಮವನ್ನು ಅವನು ತಿಳುವಳಿಕೆ ಕೊಟ್ಟ. ಆಮೇಲೆ ಈ ಶರೀರ ನಾವಲ್ಲ ಅನ್ನತಕ್ಕಂತಹ ತಿಳುವಳಿಕೆಯನ್ನು ಕೊಡ್ತಾನೆ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾತ್ ಅಪರಿಹಾರಾರ್ಥೇನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನು ಸಾಯ್ತಾನೆ, ಸತ್ತವನು ಮತ್ತೆ ಪುನರ್ಜನ್ಮವನ್ನು ಪಡೀತಾನೆ. ಆದ್ದರಿಂದ ನೀನೇನು ಆಲೋಚನೆ ಮಾಡ್ತಕ್ಕಂಥದ್ದೇನಿಲ್ಲ. ಅವ್ಯಕ್ತಾದೀನಿ ಭೂತಾನಿ, ಯಾವಾಗ ಮೊದಲು ಇರಲಿಲ್ಲ ಅದು. ವ್ಯಕ್ತ ಮಧ್ಯಾಹ್ನಿ, ಮಧ್ಯದಲ್ಲಿ ಮಾತ್ರ ಕಾಣಿಸ್ಕೊಂತು. ಅವ್ಯಕ್ತ ನಿಧನಾನಿ, ಮತ್ತೆ ಸತ್ತ ಮೇಲೆ, ಆ ಶರೀರ ಹೋದ ಮೇಲೆ ಅವನು ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ. ಆದ್ದರಿಂದ ತಸ್ಮಾದ್ ಅಪರಿಹಾರಾರ್ಥೆ, ಯಾವುದಕ್ಕೆ ಪರಿಹಾರವಿಲ್ಲವೋ ಅದರ ಬಗ್ಗೆ ತತ್ರಕಾ ಪರಿದೇವನ, ಅದರಲ್ಲಿ ಆಲೋಚಿಸ್ತಕ್ಕಂತಹದ್ದು ಏನಿದೆ ಅಂತ ಹೇಳಿ ಅವನಿಗೆ ಕರ್ಮಯೋಗದ ಸಂಪೂರ್ಣ ತಿಳುವಳಿಕೆಯನ್ನು ಕೊಟ್ಟ ಭಗವಂತ. ಅದರಲ್ಲಿಯೇ ಕರ್ಮಯೋಗದ್ವಾರ ನಾವು ಆತ್ಮವನ್ನು ತಿಳಿದುಕೊಳ್ತೇವೆ. ಜ್ಞಾನಯೋಗದಿಂದ ಶರೀರ ಆತ್ಮವಲ್ಲ, ನಾನು ಆತ್ಮ, ಶರೀರ ಬೇರೆ ಅನ್ನತಕ್ಕಂತಹ ಒಂದು ಜ್ಞಾನವನ್ನು ತಿಳ್ಕೊಳ್ತಾನೆ. ಮತ್ತು ಪ್ರೀತಿಯಿಂದ ಭಕ್ತಿಯಿಂದ ಸರ್ವಸ್ವವನ್ನು ಅವನಿಗೆ ಕೊಟ್ಟುಕೊಂಡು ಅವನನ್ನು ಸೇರುವುದನ್ನು ಭಕ್ತಿಯೋಗದಲ್ಲಿ ಭಗವಂತ ಹೇಳ್ತಾನೆ. ಆದ್ದರಿಂದ ಬ್ರಹ್ಮೋ ಭೂಯಾಯ ಕಲ್ಪತೆ ಬ್ರಹ್ಮಭೂತ ಪ್ರಸನ್ನಾತ್ಮ ನ ಶೋಚತಿ ನ ಕಾಂಕ್ಷತಿ ಅಂತ ಹೇಳಿ ಈ ಮೂರನ್ನೂ ಕೂಡ, ಯಾವುದನ್ನು, ನನ್ನ ಆತ್ಮವನ್ನು ಕಂಡುಕೊಳ್ಳೋದು ಮೊದಲು ಸೆಲ್ಫ್ ಫೈಂಡಿಂಗ್, ಎರಡನೇದು ಸೆಲ್ಫ್ ಬಿಕಮಿಂಗ್, ನಾನು ಆತ್ಮ ಪರಮಾತ್ಮನನ್ನು ಸೇರಬೇಕು ಅನ್ನತಕ್ಕಂತಹ ಒಂದು ತಿಳುವಳಿಕೆಯನ್ನು ತಿಳ್ಕೊಳ್ಳೋದು, ಮತ್ತು ಸೆಲ್ಫ್ ಗಿವಿಂಗ್, ತನ್ನನ್ನು ಸಮರ್ಪಿಸಿಕೊಳ್ಳತಕ್ಕಂತಹ ಭಾವನೆಯನ್ನು ಕಲಿಯುವುದು. ಇದು ಮೂರು ಕೂಡ ಆ ಭಗವಂತ ಹೇಳ್ತಾನೆ. ಇನ್ನು ರಾಜವಿದ್ಯೆಯನ್ನು ಭಗವಂತ ತಾನು ಇದ್ದಾನೆ, ಅವನು ಎಲ್ಲವನ್ನೂ ತಿಳಿದವನು ಅನ್ನೋದನ್ನು ನಮ್ಮ ಯಾವ ರೀತಿಯಲ್ಲಿ ವರ್ಣನೆ ಮಾಡಬಹುದು ಅಂದರೆ, ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನಡೆಗೆ ಬರಬಹುದು ವರ ನೀಡೆ, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ಈಗ ಭಗವಂತನನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಇಟ್ಕೊಳ್ಳಿ, ಅವನನ್ನು ಅರ್ಥ ಮಾಡ್ಕೊಳ್ಳುವಂಥ ಸಂಸ್ಕಾರ ನಮ್ಮಲ್ಲಿರಬೇಕಲ್ಲ.
ಅದನ್ನೇ ಮುಂದೆ ಹೇಳ್ತಾನೆ, ಯಾರಿಗೆ ಶ್ರದ್ಧೆ ಇರೋದಿಲ್ವೋ ಅವರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ. ಭಗವಂತನನ್ನು ನಾವು ತಿಳ್ಕೊಳ್ಬೇಕಾ? ಸಾಮಾನ್ಯ ರೂಪದಲ್ಲಿ ನಮ್ಮ ಎದುರುಗಡೆಯಲ್ಲೇ ಯಾರೋ ಒಬ್ಬ ಬರಬಹುದು, ಅಸಾಧ್ಯವಾದಂತಹ ಕಾರ್ಯವನ್ನು ನಮಗೆ ನಡೆಸಿಕೊಟ್ಬಿಡಬಹುದು. ಸಾಮಾನ್ಯ ರೂಪದಲ್ಲಿ ಸಂಸಾರಿಯ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ. ಯಾವುದೋ ಮನುಷ್ಯನ ರೂಪದಲ್ಲಿ ಬರ್ತಾನೆ, ನಿಮ್ಮ ಕಷ್ಟ ಸಾಧ್ಯವಾದಂತಹ ಕೆಲಸಗಳನ್ನು ಅವನು ಮಾಡ್ತಾನೆ. ಆದರೆ ಅವನು ಭಗವತ್ ಸ್ವರೂಪ ಅನ್ನೋದು ಅರ್ಥವಾಗೋದು ಹೇಗೆ? ಅದಕ್ಕೆ ನಮ್ಮಲ್ಲಿ ಸಂಸ್ಕಾರವಿರಬೇಕು. ಏನೇ ಮಾಡಿದರೂ ಭಗವಂತನೇ ಮಾಡ್ತಾನೆ ಅನ್ನತಕ್ಕಂತಹ ಭಾವನೆ ಅವನಲ್ಲಿ ಇರಬೇಕು. ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ಆ ತಾಮಸ ರೂಪದಲ್ಲಿ ಇರ್ತಕ್ಕಂತಹ ಮನುಷ್ಯನಿಗೆ ಯಾವಾಗಲೂ ನಿದ್ದೆ ಮಾಡೋವನು, ಯಾವಾಗಲೂ ಅಮಿಲ್ನಲ್ಲಿ ಇರ್ತಕ್ಕಂತಹ ಅವನಿಗೆ ಎಲ್ಲಿ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.